ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ, ಕರೆದಿರ್ತಕ್ಕಂಥ ಉದ್ದೇಶ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಚುನಾವಣೆ, ವಿದ್ಯಾರ್ಥಿ ಘಟಕದ ಚುನಾವಣೆಯನ್ನ ಮಾಡಬೇಕಂತ ಹೇಳಿ ಈಗಾಗಲೇ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ಸೊ ಅಧಿಕೃತವಾಗಿ ಇನ್ನು ಒಂದು ವಾರದಲ್ಲಿ ತಮಗೆ ಎಲ್ಲ ರೀತಿಯಿಂದ ಒಂದು ಮಾಹಿತಿಯನ್ನ ಬರ್ತದೆ. ಹಾಗಾಗಿ ನಾವು ಎನ್ ಎಸ್ ವೈ ವತಿಯಿಂದ ವಿದ್ಯಾರ್ಥಿಗಳ ಚುನಾವಣೆಗೆ ಬಹಳಷ್ಟು ರೀತಿಯಿಂದ ಸನ್ನದ್ಧರಾಗಿದ್ದೀವಿ. ನಿನ್ನೆ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ವರುಣ್ ಚೌಧರಿ ಅವರು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟನ್ನು ಮಾಡೋದ್ರ ಮುಖಾಂತರ ಅವರು ನಮಗೆಲ್ಲರಿಗೂ ಕೂಡ ಹೇಳಿ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲಾಧ್ಯಕ್ಷರು ಕೂಡ ಇವತ್ತು ಮಾಧ್ಯಮಗೋಷ್ಠಿಯನ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ಈಗ ಈ ವಿದ್ಯಾರ್ಥಿ ಚುನಾವಣೆ ಯಾತಕ್ಕೋಸ್ಕರ ಅಂತಂದ್ರೆ, ಬಹುಶಃ ಎರಡು ಸಾವಿರದ ಹದಿನೇಳರಲ್ಲಿ ಲಾಸ್ಟ್ ವಿದ್ಯಾರ್ಥಿ ಚುನಾವಣೆ ಆಗಿರ್ತಕ್ಕಂಥದ್ದು. ಅದು ಆದ ನಂತರ ಚುನಾವಣೆಗಳು ಆಗಿಲ್ಲ. ಯಾಕೆ ಆಗ್ಬೇಕಂದ್ರೆ, ಇವತ್ತು ವಿದ್ಯಾರ್ಥಿ ನಾ ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣವನ್ನ ನಾವು ಅಳವಡಿಸ್ಕೋಬೇಕಾದ್ರೆ ಇವತ್ತು ಚುನಾವಣೆ ನಮಗೆಲ್ಲರಿಗೂ ಅನಿವಾರ್ಯವಾಗಿದೆ. ಹೀಗಾಗಿ ನಾವು ಈ ಒಂದು ಚುನಾವಣೆಯ ಉದ್ದೇಶದಿಂದ, ಧ್ಯೇಯ ದೇಶದಿಂದ ನಾವೆಲ್ಲರೂ ಕೂಡ ನಮ್ಮ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಾವು ಪ್ರತಿಯೊಂದು ಕಾಲೇಜ್ಗಳಲ್ಲಿ ಆಗಿರ್ಬೋದು, ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲಿ ಆಗಿರ್ಬೋದು, ಜಿಲ್ಲೆಯಾದ್ಯಂತ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಕೂಡ ಎನ್ ಎಸ್ ವೈ ಅಭ್ಯರ್ಥಿಯನ್ನ ಹಾಕ್ತೀವಿ. ಈ ಎನ್ ಎಸ್ ವೈ ಅಭ್ಯರ್ಥಿಗಳ ಗೆಲುವಿಗೆ ನಾವೆಲ್ಲರೂ ಕೂಡ ನಮ್ಮ ಎನ್ ಎಸ್ ವೈ ಜಿಲ್ಲಾ ಘಟಕದಿಂದ ಆಗಿರ್ಬೋದು ಮತ್ತು ನಮ್ಮ ಅನೇಕ ಹಿರಿಯ ಮುಖಂಡರುಗಳ ಸಹಕಾರದೊಂದಿಗೆ ನಾವು ಚುನಾವಣೆಯನ್ನ ಮಾಡ್ತೀವಿ. ಮತ್ತು ಆ ಚುನಾವಣೆ ಯಾವ ರೀತಿ ಇರ್ತದೆ ಅನ್ನೋ ರೂಪರೇಷವನ್ನ ನಾವು ಇನ್ನೊಂದು ಸತಿ ತಮಗೆ ಮಾಹಿತಿಯನ್ನ ಕೊಡ್ತೀವಿ. ರೂಪುರೇಷೆಗಳ ಬಗ್ಗೆ ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲಿ, ನಮ್ಮಲ್ಲಿ ಎರಡು ಯೂನಿವರ್ಸಿಟಿ ಇದಾವೆ, ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ. ಆ ಎಲ್ಲ ಎರಡು ಯೂನಿವರ್ಸಿಟಿಗಳಿಗೂ ಯೂನಿವರ್ಸಿಟಿ ಮತ್ತು ಪ್ರತಿಯೊಂದು ಕಾಲೇಜ್ಗಳಿಗೂ ಕೂಡ ಎನ್ ಎಸ್ ವೈ ಅಭ್ಯರ್ಥಿಯನ್ನ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಎನ್ ಎಸ್ ವೈ ಅಭ್ಯರ್ಥಿಗಳ ಗೆಲುವಿಗೆ ನಾವು ಕೂಡ ಶ್ರಮವಹಿಸ್ತೀವಿ. ಈ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ಳುವುದು ಏನಪ್ಪಾ ಅಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ನಮ್ಮ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ಅವರೆಲ್ಲರಿಗೂ ಕೂಡ ನಾವು ವಿಜಯಪುರ ಜಿಲ್ಲಾ ಎನ್ ಎಸ್ ವೈ ಘಟಕದ ವತಿಯಿಂದ ಆದಷ್ಟು ಶೀಘ್ರದಲ್ಲಿ ಈ ಚುನಾವಣೆ ನಡೆಸ್ರಿ ಅಂತ ಹೇಳಿ ಅವರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ವಿದ್ಯಾರ್ಥಿ ಚುನಾವಣೆ ಸರ್, ಎನ್ ಎಸ್ ವೈ ಚುನಾವಣೆಯನ್ನು ಅದು ಆಮೇಲೆ ಡಿಸೈಡ್ ಆಗುತ್ತಾ. ಬಟ್ ಈಗ ಸರ್ಕಾರದ ಹಂತದಲ್ಲಿ ಇರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೇಳರಲ್ಲಿ A B P, N S Y, D V P, S F S ಎಲ್ಲ ಚುನಾವಣೆ ನಡೆಸಿದ್ರು. ಗಲಭೆ ಆಗಿದ್ದ ಕಾರಣ ಅದನ್ನು ನಿಂದಿರಿಸಿದ್ರು. ಈಗ ಪುನಃ ನಾವು ಅದನ್ನ ಆ, ಮಾಡಿದೀವಿ, ಮಾಡ್ರಿ ಅಂತ ಮನವಿ ಕೊಟ್ಟಿದ್ದೀವಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅವಾಗಿನ ವಿದ್ಯಾರ್ಥಿ ಚುನಾವಣೆ ಸರ್. ಹಾ, ವಿದ್ಯಾರ್ಥಿ ಚುನಾವಣೆ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನೀರಜ್ ಕುಂದನ್ ಅವರಿದ್ರು, ಅವರು ಮನವಿ ಯಾವಾಗ ಕೊಟ್ಟಿದ್ರು, ಅದನ್ನು ಈಗ ಮಾಡ್ತಾ ಇದ್ದಾರೆ.
ಅದಕ್ಕ ಸಂಘಟನೆ ಒಳಗ ಎ ಬಿ ವಿ ಪಿ ಬಿಟ್ಟು ಬೇರೆ ಯಾವ ವಿದ್ಯಾರ್ಥಿ ಸಂಘಟನೆ ಅಷ್ಟು ಸ್ಟ್ರಾಂಗ್ ಇಲ್ಲ. ಜಿಲ್ಲಾದ್ಯಂತ ರಾಜ್ಯ ನೋಡಿದ್ರು, ರಾಜ್ಯಾದ್ಯಂತ ನೋಡಿದ್ರು, ಎ ಬಿ ವಿ ಪಿ ಎಷ್ಟು ಸ್ಟ್ರಾಂಗ್. ದಲಿತ ವಿದ್ಯಾರ್ಥಿ ಪರಿಷತ್ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡತ್ತದ, ಅದು ಬರಲ್ಲ. ಎನ್ ಎಸ್ ವೈ ಅಂತೂ ಎಲ್ಲೂ ಇಲ್ಲೇ ಇಲ್ಲ, ಆಕ್ಟಿವಿಟಿನೇ ಇಲ್ಲ. ಯಾವ ಸ್ಟೂಡೆಂಟ್ಗಳ ಸಮಸ್ಯೆ ಇರ್ಬೋದು, ಬಸ್ ಪಾಸ್ ಸಮಸ್ಯೆ ಇರ್ಬೋದು, ಅವ್ರಿಗೆ ಇದು ಸ್ಕಾಲರ್ಶಿಪ್ ಸಿಗಾಕ್ತಿಲ್ಲ, ಅದು ಸಮಸ್ಯೆ ಎಲ್ಲೂ ಏನು ಎತ್ತುದೇ ಇಲ್ಲ. ಮತ್ತೆ ನೀವು ನಿಮ್ ಜನ ಯಾಕೆ ಯಾಕೆ ವೋಟ್ ಮಾಡ್ಬೇಕು ನಿಮ್ಗೆ ಯಾಕೆ ಕೆಲಸ?
ಸರ ಇಲ್ಲ ನೋಡ್ರಿ, ನಾವೆಲ್ಲರೂ ಕೂಡ ಜನಕ್ಕೆ ಕರೆದಿದ್ದೀವಿ, ಅದು ನಿಮ್ಮನ್ನೂ ನಾವು ಕರೆದಿದ್ದೀವಿ. ಕೆಲವೊಂದು ಟೈಮ್ ನೀವು ಬಂದಿಲ್ಲ. ನಾವು ಹೋರಾಟ ಮಾಡಿದಾಗ ನಾವು ಮಾಡಿದೀವಿ, ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಮಾಡಿದೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ,
ಎಲ್ಲಿ ಹೋರಾಟ ಮಾಡಿದ್ರು? ಯಾವ ವಿಷಯ?
ಯಾವ ಹುಡುಗರು ಬಸ್ ಪಾಸಿಗೆ ಮಾಡಿದೀವಿ, ಅವ್ರ ಸ್ಕಾಲರ್ಶಿಪ್ಪಿಗೆ ಪಾಸ್ ಮಾಡಿದೀವಿ. ಮೊನ್ನೆ ಯೂನಿವರ್ಸಿಟಿಯಲ್ಲಿ ಆ ಫೀಸ್ಗೋಸ್ಕರ ನಾವು ಅದನ್ನು ಕಡಿತ ಮಾಡ್ಬೇಕಂತ ಮಾಡಿದೀವಿ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ನಾವು ಮನವಿ ಕೊಟ್ಟಿದ್ದೀವಿ. ಸತೀಶ್ ಜಾರಕಿಹೊಳಿ ಸಾಹೇಬರು ಅದನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅವರು ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದ್ದಾರೆ. ಅದನ್ನ ಕೊಟ್ಟಿರ್ತಕ್ಕಂಥ ಫೀಸನ್ನ ರದ್ದು ಮಾಡಿ ವಾಪಸ್ ಅವರಿಗೆ ಆ ಸ್ಕಾಲರ್ಶಿಪ್ ಹಾಕಿದ್ದಾರೆ.
ತಿಳಿಸ್ ಬರ್ರಿ ಪ್ರೆಸ್ನವರಿಗೆ.
ಎಸ್, ತಿಳಿಸೋಣ ಸರ್, ನಾವು ಸಣ್ಣವರಿದ್ದೀವಿ.
ಎ ಬಿ ವಿ ಪಿ ಸಣ್ಣ ಸಣ್ಣ ವಿಷಯ ಮಾಡಿದ್ರು ಪ್ರೆಸ್ ಮೀಟ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ.
ಹ್ಮ್
ನೆಕ್ಸ್ಟ್ ಅದೇ ದಿನ ಪ್ರೆಸ್ ಮೀಟ್ ಬರ್ತೈತಿ, ಫೋಟೋ ಸಮೇತ ಬರ್ತೈತಿ. ಇವನ್ ಇವನ್ ಬಿಜೆಪಿ ಮಾಡಿರುವಂತ ಕೆಲವು ವಿದ್ಯಾರ್ಥಿ ವಿರೋಧಿ ಚಟುವಟಿಕೆಗಳನ್ನು ವಿರೋಧಿಸ್ತಾರೆ ಅವ್ರದೇ ಪಕ್ಷದ, ಆಕ್ಚುಲಿ ಪಾರ್ಟ್ ಆಫ್ ಬಿಜೆಪಿ. ಅದು ಮ- ನೀವು ನೀವು ಎಲ್ಲೂ ಎಲ್ಲೂ ಇಲ್ಲ. ಈಗ ಇನ್ನೂ
ಹಾ, ಇವತ್ತು ನಾನು ಇವತ್ತೇ ಫಸ್ಟ್ ಪ್ರೆಸ್ ಮೀಟ್ ಕರೆದಿರೋದು. ಇದಕ್ಕಿಂತ ಮುಂಚೆ ಪ್ರೆಸ್ ಮೀಟ್ ಕರೆದಿಲ್ಲ ಸರ್, ಆದ್ರೆ ನಿಮಗೆ ಮೇಲ್ ಕಳಿಸಿದೆ. ನಂದು ಏನು ಎನ್ ಎಸ್ ವೈ ಮ್ಯಾಟರ್ಗಳಿದೆಯಲ್ಲ, ಪ್ರತಿಯೊಂದು ಪೇಪರ್ಗೂ ಕೂಡ ನಿಮಗೆ ಮೇಲ್ ಕಳಿಸಿದೆ. ಹಾಕಿದಾರಲ್ಲ, ನಿಮ್ಮ ರಿಪೋರ್ಟರ್ಸ್ಗಳು ಹಾಕಿದ್ದಾರೆ, ಸಂಯುಕ್ತ ಕರ್ನಾಟಕದವ್ರು ಹಾಕಿದ್ದಾರೆ, ಪ್ರಜಾವಾಣಿದವ್ರು ಹಾಕಿದ್ದಾರೆ, ಕಟಿಂಗ್ಸ್ ಇದಾವೆ, ಹಾಕಿದ್ದಾರೆ, ಅವ್ರು ಮೇಲ್ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಮೇಲ್ ಐಡಿಯಲ್ಲಿ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ.
ಐದು ವರ್ಷದ ಯಾವ
ನಾನು ಐದು ವರ್ಷದಿಂದ ಇಲ್ಲ ಸರ್, ನಾನು ಎರಡೂವರೆ ವರ್ಷದಿಂದ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಯಾವ ಪಕ್ಷದಲ್ಲೂ ಇಲ್ಲ, ಯಾವುದೂ ಇಲ್ಲ.
ಇದೆ ಸರ್, ನಾ ಕಳಿಸ್ಕೊಡ್ತೀನಿ ಸರ್, ನಿಮ್ಗೆ ಕಾಪಿ ಬೇಕಿದ್ರೆ ನೀವೇ ಹಾಕಿರೋದು ಕಾಪಿ ಕಳಿಸ್ಕೊಡ್ತೀನಿ.
ಇದು ಜಿಲ್ಲಾ ಚುನಾವಣೆ ಜಿಲ್ಲೆಯಾಗ ಆಗ್ತದೆ, ಲೂಸು ಯೂನಿವರ್ಸಿಟಿ ಚುನಾವಣೆ ಆಗ್ತೈತಿ. ಈ ತರ ಯಾವ ಯಾವ ರೀತಿ ಚುನಾವಣೆ ಆಗ್ತದೆ? ಯೂನಿವರ್ಸಿಟಿ ಮಟ್ಟಕ್ಕೆ ಮಾಡ್ತಾರೋ ಏನು ಏನು
ಇದು ಯೂನಿವರ್ಸಿಟಿ ಮಟ್ಟಕ್ಕೆ ಮತ್ತು ಎಲ್ಲ ಕಾಲೇಜ್ಗಳಲ್ಲಿ ಇರ್ತದೆ ಸರ್. ಎಲ್ಲ ಕಾಲೇಜ್, ಪ್ರತಿಯೊಂದು ಜಿಲ್ಲೆಯಾದ್ಯಂತ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಈ ಚುನಾವಣೆ ನಡೀತದೆ. ಎನ್ ಎಸ್ ವೈ ಅಭ್ಯರ್ಥಿಯನ್ನ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಹಾಕ್ತೀವಿ ಅಭ್ಯರ್ಥಿಗಳನ್ನು.
ಚುನಾವಣೆ ಡೇಟ್ ಘೋಷಣೆ ಆಗಿದೆ.
ಇಲ್ಲ, ಅಧಿಕೃತವಾಗಿ ಸರ್ಕಾರದಿಂದ ಘೋಷಣೆ ಆಗುತ್ತೆ ಸರ್. ನಮಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು
ಯಾವ್ಯಾವ ಕಾಲೇಜುಗಳ, ಪದವಿ ಕಾಲೇಜುಗಳ ಅಥವಾ ಪದವಿ ಪೂರ್ವ ಕಾಲೇಜು ಯಾವಲ್ಲಿ?
ಪಿ ಯು ಕಾಲೇಜಿಂದ ಮೇಲ್ಗಡೆ sir, P U and degree.
ಯಾವ್ಯಾವ ಪೋಸ್ಟ್ ಇದಾವೆ?
ಬರೀ ಸರ್ಕಾರಿ ಇರುತ್ತಾ ಅಥವಾ ಏನು ಸರ್ಕಾರಿ ಕಾಲೇಜುಗಳ ಮಾತ್ರ?
ಏನು ಸರ್ ಇದು ಸರ್ಕಾರದಿಂದನೇ ಸರ್ ಮಾತ್ರ.
ಸರ್ಕಾರಿ ಕಾಲೇಜುಗಳಲ್ಲಿ ಮಾತ್ರ ಇರುತ್ತೆ, ಪ್ರೈವೇಟ್ ಸ್ಕೂಲ್ ಅಥವಾ
ಹೌದು ಸರ್, ಸರ್ಕಾರಿ ಕಾಲೇಜ್, ಪ್ರೈವೇಟ್ ಸ್ಕೂಲ್ ಇಲ್ಲ ಸರ್.
ಅಲ್ಲಿ ಯಾವ್ಯಾವ ಪೋಸ್ಟ್ಗೆ ಚುನಾವಣೆ ಇರ್ತದೆ, ಅಧ್ಯಕ್ಷ, ಉಪಾಧ್ಯಕ್ಷ,
ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ ಎಲ್ಲವೂ ನಡೀತದೆ ಸರ್.
ಯೂನಿವರ್ಸಿಟಿ ನಿಮ್ದು ಯಾವ್ದು ಇದಿಲ್ಲ, ಅಧ್ಯಕ್ಷ ಯಾವ್ದು ಇಲ್ಲ.
ಆಗ್ತಾರೆ ಸರ್, ನಮ್ಮ ಎನ್ ಎಸ್ ವೈದಿಂದ ಅಭ್ಯರ್ಥಿಗಳು ಹಾಕ್ತಾರೆ.
ಅದು ಎಲೆಕ್ಷನ್ ಆಗ್ತಿರತ್ತೆ, ಈಗ ಸದ್ಯಕ್ಕೆ ಯಾವ್ದು ಇಲ್ಲ.
ಈಗ ಸದ್ಯಕ್ಕೆ ಯಾವುದು
ಯಾಕಂದ್ರೆ ನಿಮ್ಮ ಹಿಂದೆ ಕನ್ನಯ್ಯ ಕುಮಾರ ಸ್ಟೂಡೆಂಟ್ ಯೂನಿಯನ್ ದಿಂದ ಮುಂದೆ ಬಂದದ್ದು ಇವತ್ತು ಮುಖಂಡ ಆಗಿದೆ.
ಹೌದು ಸರ್,
ಡಿ ಕೆ ಶಿವಕುಮಾರ್ ಅವರ ಕಾಲದಲ್ಲಿ ಎನ್ ಎಸ್ ಮುಖಂಡರು ರಾಜ್ಯದ ಸಲೀಂ ಅಹಮದ್ ಅವರೆಲ್ಲರೂ ಈ ಸ್ಟೂಡೆಂಟ್ ಯೂನಿಯನ್ ಮುಂದೆ ಬಂದವರು.
ಸಲೀಂ ಅಹಮದ್ ಅವರು ಇದ್ರು. ಸಲೀಂ ಅವ್ರು ಇದ್ದಾಗ ನಾವು ಇದ್ದೀವಿ ಅವಾಗ ಏಯ್ಟಿ ಫೈವ್ದಾಗ.
ಆದ್ರೆ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಷ್ಟು ಎನ್ ಎಸ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಆ ಮುಖಂಡ ಆಗುವಲ್ಲಿ ಎಲ್ಲರೂ ಮಾಡ್ತಾರೆ.
ಮಾಡ್ತೀವಿ ಸರ್. ಎಸ್.
ಹ್ಮ್.
ಪ್ರಪ್ರಥಮವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಚುನಾವಣೆ ಬಗ್ಗೆ ಇಷ್ಟೊತ್ತನ ಅವ್ರು ಮಾತಾಡಿದರು. ಚುನಾವಣೆ ವಿದ್ಯಾರ್ಥಿಗಳಲ್ಲಿ ಯಾಕೆ ಮಾಡ್ಬೇಕಂದ್ರ, ವಿದ್ಯಾರ್ಥಿಗಳಲ್ಲಿ ಒಂದು ನಾಯಕತ್ವದ ಗುಣವನ್ನು ಹೊಂದಬೇಕಾಗಿ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಆಯ್ತು. ಈಗ ಸಿಕ್ಕಾಪಟ್ಟೆ ಅಂತರೂ ಈ ವರ್ಷ ಆಯ್ತು, ಮೊದಲ ವರ್ಷನೂ ಬಹಳಷ್ಟು ನಮ್ಮ ವಿಜಯಪುರದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದು, ಕಾಲೇಜಲ್ಲಿ ಯಾರು ಒಬ್ರು ಯಾವ ಸಂಘಟನೆದಲ್ಲಿನೂ ಇಲ್ಲ, ಯಾವ ವಿದ್ಯಾರ್ಥಿ ಘಟಕದಲ್ಲಿನೂ ಇಲ್ಲ. ಅದಕ್ಕೆ ಎಲ್ಲ ಕ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಪ್ರತಿಯೊಂದು ಕಾಲೇಜಿನಲ್ಲಿ ವಿದ್ಯಾರ್ಥಿ ಚುನಾವಣೆ ನಡೆಸಿ ಅಲ್ಲಿ ಒಬ್ರು ಅಧ್ಯಕ್ಷನು ಮಾಡಿದರೆ ಸ್ವಲ್ಪ ಕಾಲೇಜ್ಗೆ ಭಾಳ ಸಹಾಯ ಆಗ್ತದೆ ಅಂತ ಹೇಳಿ ಚುನಾವಣೆ ಮಾಡ್ಬೇಕಂತ ಹೇಳಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಹೇಳಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಎರಡು ವರ್ಷಗಳಿಂದ ಎಸ್ ಎಲ್ ಸಿ ಎಲ್ ಸಿ ಹಾಗೂ ಪಿ ಯು ಸಿ ಫಲಿತಾಂಶ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಿಗಿಂತಲೂ ನಮ್ಮ ಜಿಲ್ಲೆ ಶಿಕ್ಷಣಗಳಲ್ಲಿ ಭಾಳ ವಿಫಲ ಆಗೈತಿ. ಅದಕ್ಕೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಎಲ್ಲ ಆಫೀಸ್ ನಮ್ಮ ಶಿಕ್ಷಣ ಅಧಿಕಾರಿಗಳಲ್ಲಿ ಕೂಡ ಸಮಸ್ಯೆ ಐತಿ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಸಮಸ್ಯೆ ಐತಿ. ಅದು ಕೇಳೋರು ಯಾರೂ ಇಲ್ಲ ಇದ್ದಂಗೆ ಆಗೈತಿ. ಇಷ್ಟೊತ್ತನ ಅಂದ್ರು ಪ್ರತಿಭಟನೆ ಮಾಡಿಲ್ಲ ಮತ್ತು ಹೋರಾಟ ಮಾಡಿಲ್ಲ ಅಂತಂದ್ರು. ನಾವಾದ್ರೂ ಹೋರಾಟ ಮಾಡಿದೇವಿ, ಪ್ರತಿಭಟನೆನೂ ಮಾಡಿದ್ದೀನಿ. ನಿಮ್ಮ ಒಬ್ರು ಅಗಳ ಇದ್ರು ನಮ್ಮ ನ್ಯೂಸ್ ಲೆವೆನ್ ಚಾನಲ್ದವ್ರು, ಈಗ ಎರಡು ತಿಂಗಳಿಂದನೇ ನಾನು ಪ್ರತಿಭಟನೆ ಮಾಡಿದ್ದೀನಿ. ಅವ್ರ ಚಾನಲಲ್ಲಿ ಕೂಡ ಅದಾವ. ಯಾಕಂದ್ರೆ ಅವು ಪ್ರತಿಭಟನೆ ನಾವು ಯಾರೂ ಪ್ರೆಸ್ ಮೀಟ್ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ನಾವು ಯಾರನ್ನೂ ಕರೆದಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ವಿದ್ಯಾರ್ಥಿಗಳು ನಮ್ದು ಹೆಂಗೈತೆ ಅಂದ್ರೆ ಪ್ರತಿಯೊಂದು ಕಾಲೇಜ್ ನಾವು ವಿಸಿಟು ಮಾಡಿದ್ದೇವೆ, ಪ್ರತಿಯೊಂದು ಕಾಲೇಜಲ್ಲಿ ಪ್ರೋಗ್ರಾಮ್ಸ್ ಮಾಡಿದ್ದೇವೆ, ಆ ಕಾಲೇಜಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳು ಕೇಳಿದ್ದೇವೆ. ಕೇಳಿ ಅದು ಅಧಿಕಾರಿಗಳ ಸಂಬಂಧಪಟ್ಟಂತ ಅಧಿಕಾರಿಗಳು ಇಮಿಡಿಯೇಟ್ಲಿ ಅವ್ರ ಮುಂದೆ ಸ್ಪೀಕರ್ ಇಟ್ಟು ಕಾಲ್ ಮಾಡಿ ತಿಳಿಸಿದ್ದೇವೆ. ಅವು ಕೆಲಸ ಆಗಿದಾವೆ. ಆದ್ರೆ ನಾವು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕೆಲಸ ಆದ್ಬೇಕು, ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಸ್ ಪಾಸ್ ಅಂತೂ ಅವ್ರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕ ನಮ್ಗಿಂತಲೂ ಹೆಚ್ಚು ಅವ್ರಿಗೆ ಸ್ವಲ್ಪ ಒತ್ತಡ ಐತಿ, ಪಾಸ್ ಕೊಡ್ಬೇಕು ಎಲ್ಲ ಮಾಡ್ಬೇಕಂತ ಅವ್ರಿಗೆ ಅಧಿಕಾರಿಗಳನ್ನು ಐತಿ. ಯಾಕಂದ್ರೆ ನಾವು ಬರೇ ಹೋರಾಟ ಮಾಡೋದ್ರಿಂದನೂ ಎಲ್ಲ ಆಗ್ತೈತೆ ಅನ್ನೋದು ನಾವು ಅನ್ಕೊಳ್ಳೋದೆಲ್ಲ ತಪ್ಪು ಕಲ್ಪನೆ, ಪ್ರತಿಭಟನೆದಿಂದ ಆಗ್ತೈತೆ ಅನ್ನೋದೆಲ್ಲ ತಪ್ಪು ಕಲ್ಪನೆ. ಯಾಕಂದ್ರೆ ನಾವು ಅಧಿಕಾರಿಗಳಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿ ನಾವೆಲ್ಲ ಹುಡುಗರ ಸಮಸ್ಯೆಗಳನ್ನು ಇಮಿಡಿಯೇಟ್ಲಿ ಅವ್ರ ಕಾಲ್ ಮುಖಾಂತರ ನಾವು ಮಾತಾಡಿರ್ತೀವಿ, ಸಮಸ್ಯೆ ಬಗೆಹರಿಸಿರ್ತೀವಿ. ಏನಾದರೂ ಇದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ. ಇನ್ನು ಮುಂದೆ ಪ್ರತಿಭಟನೆ ಎನ್ ಎಸ್ ಯು ಚುನಾವಣೆ ಆಗ್ಲಿ, ಆದ ನಂತರ ನಾವು ಮಾಡ್ತೇವೆ. ಯಾವುದೇ ಸಮಸ್ಯೆಗಳಿರ್ಲಿ ಏನೇ ಇರಲಿ ಎಲ್ಲ ಸಮಸ್ಯೆಗಳನ್ನು ಮಾಡ್ತೇವಿ ನಾವು. ನೀವೆಲ್ಲ ಬಂದಿದ್ದಕ್ಕೆ ನಮಗೂ ಭಾಳ ಸಂತೋಷ ಆಯ್ತು. ತುಂಬ ಹೃದಯದ ಧನ್ಯವಾದ.
ಸಾಬ್ ಸರ್ ಒಂಚೂರು ಮಾತಾಡ್ತಾರೆ.
ಚಾನ್ಸಾಬ್ ಗಡಗಲಾವ್ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಇದ್ದೀನಿ, ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಎಂಬತ್ತೈದರೊಳಗೆ ಎನ್ ಎಸ್ ಐದ ಜನರಲ್ ಸೆಕ್ರೆಟರಿ ಜಿಲ್ಲಾದ್ದು, ಅಲ್ಲಿಂದ ನಮ್ಮ ರಾಜಕೀಯ ಪ್ರಾರಂಭ. ಈಗ ಸರ್ಕಾರ ನಮ್ಮ ಇದೇ ಇರುವುದರಿಂದ ಯಾವುದೇ ವಿದ್ಯಾರ್ಥಿಗಳು ಸಮಸ್ಯೆ ಅದು ಬಂದಾಗ ಆಫೀಸರ್ಗೆ ಹೇಳೋದ್ರಲ್ಲಿ ಕೆಲಸ ಆಗ್ತಾವೆ. ಅದಕ್ಕಾಗಿ ಅವ್ರ ಹೋರಾಟ ನಮ್ಮ ಸುಮ್ ಕಡಿಮೆ ಕಂಡಿರ್ಬೋದು ನಿಮಗೆ. ಅದ್ರ ಸಾಲಿಗೆ ಎನ್ ಎಸ್ ಅವ್ರಿಗೆ ಹೋರಾಟ ಮಾಡಿಲ್ಲ, ಅದು ಮಾಡಿಲ್ಲ, ಅದು ಅದು ಏನು ಇದಿಲ್ಲ. ಜನ ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೋತ ಬಂದಾರ. ಈಗ ನಮ್ಮ ಸರ್ಕಾರ ಇರೋದ್ರಿಂದ ಎಲ್ಲ ಕೆಲಸಗಳೇನಪ್ಪ ಅಂತಂದ್ರೆ ಹೇಳೋದ್ರಿಂದ ಕೆಲಸಗಳಾಗೋದ್ರಿಂದ ಹೋರಾಟ ಮಾಡುವ ಅವಶ್ಯಕತೆ ನಮ್ಮಲ್ಲಿ ಬಂದಿಲ್ಲ. ಮುಂದೆ ಅಂಥದ್ದು ಯಾವುದೇ ಸಮಸ್ಯೆ ಇದ್ದಾಗೂ ಹೋರಾಟ ಮಾಡ್ತಾರೆ ಎನ್ ಎಸ್ ವೈದವರು. ಎನ್ ಎಸ್ ವೈದಪ್ಪ ಅಂದ್ರೆ ಈಗ ರಾಹುಲ್ ಗಾಂಧಿಯವರು ಒಂದು ಕನಸದ. ಎನ್ ಎಸ್ ವೈದೊಳಗೆ ಬರೋದ್ರಿಂದ ಮುಂದೆ ಅವರ ನಾಯಕರಾಗಲಕ್ಕ ಒಂದು ಒಂದು ಅವ್ರಿಗೆ ಸ್ಫೂರ್ತಿ ಸಿಗ್ತದ ಮಕ್ಕಳಿಗೆ. ಅದರ ಅವ್ರಿಗೆ ಜ್ಞಾನ ಪರಿಜ್ಞಾನ ಎಲ್ಲ ರೀತಿಯಿಂದ ರಾಜಕೀಯ ಬಗ್ಗೆ ಅದ ತಿಳುವಳಿಕೆ ಬರ್ತದೆ. ಅನ್ನೋ ಸಲ ಅಂದ್ರೆ ಕಾಲೇಜು ವತಿಯಿಂದ ಸ್ಟಾರ್ಟ್ ಮಾಡೋದ್ರಿಂದ ಅವ್ರ ಮುಂದೆ ಏನಪ್ಪಾ ಅಂದ್ರೆ ದೇಶದಲ್ಲಿ ಆಗುವ ಹೋಗುಗಳು, ಆ ರಾಜ್ಯದಲ್ಲಿ ಆಗುವ ಹೋಗುಗಳು ಎಲ್ಲರೂ ಅವ್ರ ನೆದರಿಗೆ ಬರ್ತದೆ. ಅವ್ರ ಮುಂದೆ ಒಂದು ಒಳ್ಳೆಯ ನಾಗರಿಕ ಆಗ್ಲಕ್ಕೆ ಇದು ವಿದ್ಯಾರ್ಥಿ ಇದು ದಿಶೆಯಿಂದ ಬಂದ್ರೆ ಒಂದು ಒಳ್ಳೆಯ ನಾಗರಿಕ ಆಗ್ಲಕ್ಕ, ಒಳ್ಳೆಯ ಒಂದು ಜೀವನದಲ್ಲಿ ಎಲ್ಲರ ಜೊತೆ ಎಲ್ಲ ಎಲ್ಲರ ಜೋಡಿ ಜೊತೆಯಲ್ಲಿ ಸಮಸ್ಯೆಗಳು ಹ್ಯಾಂಗೆ ಬಗೆಹರಿಸ್ಬೇಕು, ಹ್ಯಾಂಗಿರ್ಬೇಕು ಅನ್ನೋದು ಕಲಿಯುವ ಸಲುವಾಗಿ ಏನಪ್ಪಾ ಅಂದ್ರೆ ಇದು ವಿದ್ಯಾರ್ಥಿ ದಿಶೆಯಿಂದಲೇ ಇದು ರಾಜಕೀಯ ಏನಪ್ಪಾ ಅಂದ್ರೆ ಅವ್ರಿಗೆ ಪರಿಜ್ಞಾನ ಬರಲಿ ಅನ್ನೋ ಸಲುವಾಗಿ ಏನದ ಎನ್ ಎಸ್ ವೈ ಇದನ್ನು ರಚನೆ ಮಾಡ್ಯಾರ. ಅದನ್ನ ಏನಪ್ಪಾ ಅಂದ್ರೆ ಈಗ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಜಿಲ್ಲೆಯಿಂದಲೂ ಸಾಕಷ್ಟು ಎನ್ ಎಸ್ ವೈದಿಂದ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ನಾವು ಏನಪ್ಪಾ ಜಿಲ್ಲಾ ಕಾಂಗ್ರೆಸ್ ವತಿಯಿಂದನೂ ಅವ್ರಿಗೆ ಕರೆದು ನಾವು ಮಾರ್ಗದರ್ಶನ ಮಾಡ್ತೇವೆ ಅಂತ ಹೇಳ್ಕಿಂದ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಇದು ಇದರಿಂದ ಪ್ರೆಸ್ ಮೀಟಿಂಗ್ ನಾವು ಇದು ಕೊಡ್ತಾ ಇದ್ದೆ.
ಇನ್ನೊಂದು ಎನ್ ಎಸ್ ಗೆ ಎಂತ ಇತಿಹಾಸ ಇದೆ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಸಿ ಎಂ ಅವರು ವೀರಪ್ಪ ಮೊಯ್ಲಿ ಅವರು ಸಿ ಎಂ ಆಗಿದ್ದಾಗ ಇತಿಹಾಸ ಇರ್ತಕ್ಕಂಥ ಪಕ್ಷ. ಇವತ್ತು ಸಲೀಂ ಅಹಮದ್ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ರು. ರಾಷ್ಟ್ರೀಯ ಅಧ್ಯಕ್ಷರಿದ್ರು, ಸರ್ಕಾರ ನಮ್ಮದೇ ಇದ್ರು ಕೂಡ ಎನ್ ಎಸ್ ವೈ ಸಂಘಟನೆ ಸರ್ಕಾರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು. ನಮ್ಮದೇ ಸರ್ಕಾರ ಇದ್ರು ಕೂಡ ಆ ಟೈಮಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದೀವಿ. ಈಗಲೂ ಕೂಡ ಅಂತ ಪರಿಸ್ಥಿತಿ ಬಂದಾಗ ಇದರಿಂದ ಹಿಂದೆ ಸರಿಯುವಂತ ಪ್ರಯತ್ನ ಎನ್ ಎಸ್ ವೈ ಮಾಡಂಗಿಲ್ಲ. ಇದು ಯಾವುದೇ ರೀತಿಯಿಂದ ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಇರ್ತದೆ. ವಿದ್ಯಾರ್ಥಿಗಳಿಗೆ ಏನ್ ಅನುಕೂಲ ಆ ರೀತಿ ಮಾಡ್ತೀವಿ. ಯಾವ ರೀತಿ ಸಲೀಂ ಅಹಮದ್ ಸಾಹೇಬರು ಸರ್ಕಾರದ ವಿರುದ್ಧನೇ ಹೋರಾಟ ಮಾಡಿದ್ರು, ಆ ರೀತಿ ನಾವು ಕೂಡ ಸಂದರ್ಭ ಬಂದ್ರ ಆ ರೀತಿ ಹೋರಾಟ ಮಾಡಕ್ ನಾವು ಸನ್ನದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನ ಈ ಮೂಲಕ ಸ್ಪಷ್ಟಪಡಿಸ್ತೀವಿ.